ನೃತ್ಯ ವೈವಿಧ್ಯವನ್ನು ನಮ್ಮ ಮುಂದೆ ಪ್ರದರ್ಶಿಸಲಿರುವ ಉಳಿದ 4 ಜನ ಪ್ರತಿಭೆಗಳನ್ನು ವೇದಿಕೆಗೆ ಆಹ್ವಾನಿಸಿ ಅವರಿಗೆ ನಮ್ಮ ಗೌರವವನ್ನು ನೀಡುವ ಸಮಯ. ದಯವಿಟ್ಟು ಶ್ರೀಮತಿ ಶುಭಾ ಶೇಷಾದ್ರಿ, ಶ್ರೀಮತಿ ರೂಪಲಕ್ಷ್ಮಿ ವೈಲಾಯ, ಕುಮಾರಿ ಸಂಹಿತಾ ಆರ್ ಭಟ್ ಹಾಗೂ ಕುಮಾರಿ ರಕ್ಷಾ PV ದಯವಿಟ್ಟು ಒಬ್ಬೊಬ್ಬರಾಗಿ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀಮತಿ ಶುಭಾ ಶೇಷಾದ್ರಿ. ಶ್ರೀಮತಿ ಶುಭಾ ಶೇಷಾದ್ರಿ ಅವರು ನಮ್ಮ ವಿಪ್ರ ಸಮಾಗಮ ವೇದಿಕೆಯ ಅಧ್ಯಕ್ಷರಾದ ಶ್ರೀ ಶೇಷಾದ್ರಿ ಭಟ್ ಇವರ ಧರ್ಮಪತ್ನಿ. ಇವರು ನೃತ್ಯ ಶಿಕ್ಷಣವನ್ನು ಎಳೆಯ ವಯಸ್ಸಿನಿಂದಲೇ ವಿದುಷಿ ಶ್ರೀಮತಿ ಗೀತಾ ಸರಳಾಯ ಇವರ ಹತ್ತಿರ ಪ್ರಾರಂಭಿಸಿ ಜೂನಿಯರ್, ಸೀನಿಯರ್ ಹಾಗೂ ವಿದ್ವತ್ ಪರೀಕ್ಷೆಯನ್ನು 2004ರಲ್ಲಿ ಪೂರ್ಣಗೊಳಿಸಿದ್ದಾರೆ. ಸುಮಾರು 23 ವರ್ಷದಿಂದ ಶಾರದಾ ವಿದ್ಯಾಲಯದಲ್ಲಿ ನೃತ್ಯ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬರುತ್ತಿದ್ದಾರೆ. ಇವರು ಹಲವಾರು ವರ್ಷಗಳಿಂದ ಸುಮಾರು 250ಕ್ಕೂ ಹೆಚ್ಚು ನೃತ್ಯ, ಸಂಗೀತ ಹಾಗೂ ಭಜನಾ ಕಾರ್ಯಕ್ರಮಗಳನ್ನು ಕೊಟ್ಟಿರುತ್ತಾರೆ. ನೃತ್ಯ ಕಲಾಭಾರತಿ ನೀರುಮಾರ್ಗ ಎಂಬ ಸಂಸ್ಥೆಯನ್ನು ಸುಮಾರು 20 ವರ್ಷಗಳಿಂದ ನಡೆಸಿಕೊಂಡು ಬಂದು ಅಲ್ಲಿ ಹಲವಾರು ಮಕ್ಕಳಿಗೆ ಭರತನಾಟ್ಯದಲ್ಲಿ ಜೂನಿಯರ್, ಸೀನಿಯರ್ ಹಾಗೂ ವಿದ್ವತ್ ಪರೀಕ್ಷೆಯನ್ನು ಕಟ್ಟಿಸಿ ಒಳ್ಳೆಯ ಅಂಕದೊಂದಿಗೆ ಉತ್ತೀರ್ಣರಾಗಲು ಶ್ರಮಿಸಿದ್ದಾರೆ. ಇವರ ಶಿಷ್ಯವರ್ಗದವರನ್ನು ಭಾರತದ ಹಲವಾರು ಕಡೆಗಳಲ್ಲಿ ನೃತ್ಯ ಕಾರ್ಯಕ್ರಮ ಹಾಗೂ ಸ್ಪರ್ಧೆಯಲ್ಲಿ ಗೆದ್ದು ಬರುವಂತೆ ಪ್ರೋತ್ಸಾಹಿಸಿ ಅದಕ್ಕೆ ತಕ್ಕ ಪರಿಶ್ರಮವನ್ನು ಕೊಟ್ಟು ಆ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇವರಿಗೆ 2 ಮಂದಿ ಮಕ್ಕಳು. ಒಬ್ಬಳು ಈಗಾಗಲೇ ಸನ್ಮಾನಗೊಂಡ ಸಾಕ್ಷಿ ಎಸ್ ರಾವ್, ಅದೇ ರೀತಿ ಇನ್ನೊಬ್ಬ ಮಾಸ್ಟರ್ ಶಾಶ್ವತ್. ಇವರಿಗೆ ಅಭಿನಂದನೆಗಳು. ಅದೇ ರೀತಿ ಶ್ರೀಮತಿ ವಿದೂಷಿ ರೂಪಲಕ್ಷ್ಮಿ ವೈಲಾಯ ದಯವಿಟ್ಟು ವೇದಿಕೆಗೆ ಬರಬೇಕು.
ವಿದುಷಿ ರೂಪಲಕ್ಷ್ಮಿ ವೈಲಾಯ ಉತ್ತಮ ನೃತ್ಯ ಕಲಾವಿದೆ. ಕದ್ರಿಯ ನೃತ್ಯ ಭಾರತಿ ರಿಜಿಸ್ಟರ್ಡ್ ಇದರ ಕರ್ನಾಟಕ ಕಲಾಶ್ರೀ ವಿದುಷಿ ಶ್ರೀಮತಿ ಗೀತಾ ಸರಳಾಯ ಇವರ ಶಿಷ್ಯೆಯಾಗಿ ಭರತನಾಟ್ಯದಲ್ಲಿ ವಿದ್ವತ್ತನ್ನು ಪೂರೈಸಿದ್ದಾರೆ. ಬಹುಮುಖ ಪ್ರತಿಭೆ ಇವರದ್ದು. ಜಾನಪದ ನೃತ್ಯ, ಸಂಗೀತ, ವಯಲಿನ್, ಟ್ರಂಪೆಟ್ ಎಲ್ಲದರಲ್ಲೂ ಉತ್ಸಾಹ. ಲಲಿತ ಕಲೆ, ಕಲಾತ್ಮಕ ಅನ್ವೇಷಣೆಯೊಂದಿಗೆ ಓದಿನಲ್ಲೂ ಮುಂದು. MCA ಪದವೀಧರೆ, ಸಾಫ್ಟ್ವೇರ್ ಇಂಜಿನಿಯರು ಕೂಡ. 25 ವರ್ಷಗಳಿಂದ ವಿದೇಶಿ IT ಕಂಪನಿಗಳೊಂದಿಗೆ ವೃತ್ತಿಪರ ಸಲಹೆಗಾರರಾಗಿ, ಸಾಫ್ಟ್ವೇರ್ ಡೆವಲಪರ್ ಆಗಿ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಾ ಇದ್ದಾರೆ. ಪ್ರಸ್ತುತ ವಿಶ್ವದ ಅತಿ ದೊಡ್ಡ ATM ತಯಾರಕರಾದ NCR ಎಟ್ಲಾಯ್ಸ್ ಕಾರ್ಪೊರೇಷನ್ ಕಂಪನಿಯಲ್ಲಿ ಡೆವಲಪ್ಮೆಂಟ್ ಮ್ಯಾನೇಜರ್ ಆಗಿ ಮಂಗಳೂರು ಕೇಂದ್ರದ ಸೈಟ್ ಹೆಡ್ ಆಗಿಯೂ ಸೇವೆ ಸಲ್ಲಿಸುತ್ತಾ ಇದ್ದಾರೆ. ಬಿಡುವಿನ ಸಮಯದಲ್ಲಿ ನೃತ್ಯ ಪ್ರದರ್ಶನ, ಸಂಯೋಜನೆ, ನಿರ್ದೇಶನದಲ್ಲಿ ತೊಡಗಿಕೊಂಡು ಕಲಾ ಸಂರಕ್ಷಣೆಗಾಗಿ ಆಧುನಿಕ ತಂತ್ರಜ್ಞಾನದ ಬಳಕೆ ಮತ್ತು ತಾಂತ್ರಿಕ ಸಾಧನೆಗಳನ್ನು ಅಳವಡಿಸಿಕೊಳ್ಳಲು ಆಸಕ್ತರಾಗಿದ್ದಾರೆ. ಸಮಾಜಮುಖಿ ಸೇವೆಯಲ್ಲೂ ತೊಡಗಿಸಿಕೊಂಡಿರುವ ರೂಪಲಕ್ಷ್ಮಿ ಮಂಗಳೂರಿನ ನೀರ್ಮಾರ್ಗದಲ್ಲಿ ನವಚೇತನ ಎಜುಕೇಷನ್ ಟ್ರಸ್ಟ್ನ ಪ್ರಾಯೋಜಕತ್ವದಲ್ಲಿ ಇಂಗ್ಲಿಷ್ ಮೀಡಿಯಂ ಶಾಲೆಯನ್ನು ಅವರ ಕುಟುಂಬದವರೆಲ್ಲರೂ ಸೇರಿ ಸ್ಥಾಪಿಸಿದ್ದಾರೆ. ರೂಪಲಕ್ಷ್ಮಿಯವರ ಪತಿ ಖ್ಯಾತ CA Anantha Padmanabha Vailaya, ಸಮಾಜ ಸೇವಕರು ಕೂಡ. ಮಗಳು ಅಂಚಲ್, ಮಗ ಅಧ್ಯಾನ್ ಇವರೊಂದಿಗೆ ಕದ್ರಿಯಲ್ಲಿ ಸುಖಿ ಸಂಸಾರದಲ್ಲಿದ್ದುಕೊಂಡು ವಾಸವಾಗಿದ್ದಾರೆ ಶ್ರೀಮತಿ ರೂಪಲಕ್ಷ್ಮಿ ವೈಲಾಯ ಇವರು. ಅಭಿನಂದನೆಗಳು.
ವೇದಿಕೆಯಲ್ಲಿರುವ ಗಣ್ಯರು ಇವರನ್ನು ಅಭಿನಂದಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಇನ್ನೋರ್ವಾಕೆ ಪ್ರತಿಭೆ ಕುಮಾರಿ ಸಂಹಿತಾ ಆರ್ಭಟ್, ದಯವಿಟ್ಟು ಆಸನವನ್ನು ಸ್ವೀಕರಿಸಬೇಕು. ಕುಮಾರಿ ಸಂಹಿತಾ ಆರ್ಭಟ್ ಇವಳು ನಮ್ಮ ವಿಪ್ರ ಸಮಾಗಮ ವೇದಿಕೆಯ ಸದಸ್ಯರಾದ ರಾಘವೇಂದ್ರ ಭಟ್ ಹಾಗೂ ಶಶಿಕಲಾ ಆರ್ಭಟ್ ಇವರ ಪುತ್ರಿ. ಈಕೆ ಸೈಂಟ್ ಜೋಸೆಫ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ SSLCಯನ್ನು ಪೂರ್ಣಗೊಳಿಸಿರುತ್ತಾಳೆ. ಅದೇ ರೀತಿ ಕೆನರಾ PU ಕಾಲೇಜಿನಲ್ಲಿ PUCಯನ್ನು ಪೂರ್ಣಗೊಳಿಸಿರುತ್ತಾಳೆ. ಭರತನಾಟ್ಯಂ ಜೂನಿಯರ್ ಹಾಗೂ ಸೀನಿಯರ್ ಎಕ್ಸಾಮಿನೇಷನ್ನಲ್ಲಿ ಡಿಸ್ಟಿಂಕ್ಷನ್ ಮಾರ್ಕನ್ನು ಗಳಿಸಿರುತ್ತಾಳೆ. ಈಕೆ ಶ್ರೀಮತಿ ಶುಭಾ ಶೇಷಾದ್ರಿ ಇವರ ನೃತ್ಯ ಕಲಾ ಭಾರತಿ ನೀರ್ಮಾರ್ಗ ಇದರ ವಿದ್ಯಾರ್ಥಿಯೂ ಹೌದು. ಪ್ರಸ್ತುತ ಆಕೆ ವಿದ್ವತ್ತಿಗೆ ತಯಾರಿಯನ್ನು ಮಾಡುತ್ತಾ ಇದ್ದಾಳೆ. ಈಕೆ ಕೇವಲ ಈ ವಿದ್ಯಾಭ್ಯಾಸದಲ್ಲಿ ಮಾತ್ರವಲ್ಲ, ಭರತನಾಟ್ಯ ಜೊತೆ ಜೊತೆಗೆ ಕರಾಟೆಯಲ್ಲಿ, ಶೋಟೋಕಾನ್ ಸ್ಟೈಲ್ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟಿನಲ್ಲಿ ಮೊದಲಿಗಳಾಗಿದ್ದಾಳೆ. ಅದೇ ರೀತಿ ಕರ್ನಾಟಕ ಮ್ಯೂಸಿಕ್ಕನ್ನು ಸುಮಾರು 8 ವರ್ಷದಿಂದ ಕಲಿಯುತ್ತಾ ಇದ್ದಾಳೆ. ಇಷ್ಟು ಮಾತ್ರವಲ್ಲದೆ ಥ್ರೋಬಾಲಿನಲ್ಲಿಯೂ ಉತ್ತಮ ಆಟಗಾರ್ತಿ ಎಂದು ಹೆಸರು ಪಡೆದಿದ್ದಾಳೆ. ಹೀಗೆ ಈಕೆಯು ಕೂಡ ಓರ್ವಾಕೆ ಬಹುಮುಖ ಪ್ರತಿಭೆ. ಈಕೆಯ ನೃತ್ಯವನ್ನು ಇದರ ಮುಂಚೆ ನೀವು ಕೂಡ ವಿಪ್ರ ಸಮಾಗಮ ವೇದಿಕೆಯಲ್ಲಿ ಕಂಡಿರಬಹುದು. ಅದ್ಭುತ ಪ್ರತಿಭೆ. ಈಕೆಯ ಭವಿಷ್ಯವು ಉಜ್ವಲವಾಗುವಂತೆ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ವೇದಿಕೆಯ ಎಲ್ಲ ಗಣ್ಯರು ಆಕೆಗೆ ಅಭಿನಂದಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ.
ಇಂದು ನೃತ್ಯ ಪ್ರದರ್ಶನವನ್ನು ನೀಡಲಿರುವ ಇನ್ನೋರ್ವಾಕ್ಯ ಪ್ರತಿಭೆ ರಕ್ಷಾ PP. ಈಕೆ ನಮ್ಮ ವಿಪ್ರ ಸಮಾಗಮ ವೇದಿಕೆಯ ಸದಸ್ಯರಾದ ಪದ್ಮನಾಭ NK ಹಾಗೂ ಸ್ವರ್ಣಲತಾ ಎಚ್ ಇವರ ಸುಪುತ್ರಿ. ಸೇಂಟ್ ಜೋಸೆಫ್ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲಿನಲ್ಲಿ SSLCಯನ್ನು ಮುಗಿಸಿರುವ ಈಕೆ ಶಾರದಾ PU ಕಾಲೇಜಿನಲ್ಲಿ PUCಯನ್ನು ಓದುತ್ತಾ ಇದ್ದಾಳೆ, ಮುಗಿಸಿದ್ದಾಳೆ. ಅದೇ ರೀತಿ Trisha college of commerce and management ಇದರಲ್ಲಿ ಗ್ರ್ಯಾಜುಯೇಷನ್ನು ಮುಗಿಸಿದ್ದಾಳೆ. ಈಗ ಸದ್ಯದ ಪ್ರಸ್ತುತ ಈಕೆ ಅಲ್ಟಿಮೇಟ್ CA online class ಇದರಲ್ಲಿ CAಯನ್ನು ಕಲಿಯುತ್ತಾ ಇದ್ದಾಳೆ. ಅದಲ್ಲದೆ ಕರ್ನಾಟಕ ಮ್ಯೂಸಿಕ್ನಲ್ಲಿ ಜೂನಿಯರ್ ಗ್ರೇಡನ್ನು ಉತ್ತೀರ್ಣಳಾಗಿದ್ದಾಳೆ. ಭರತನಾಟ್ಯದಲ್ಲಿಯೂ ಅಷ್ಟೇ ಸೀನಿಯರ್ ಗ್ರೇಡ್ನಲ್ಲಿ ಕದ್ರಿ ನೃತ್ಯ ವಿದ್ಯಾನಿಲಯ ಇಲ್ಲಿ ಸೀನಿಯರ್ ಗ್ರೇಡನ್ನು ಮುಗಿಸಿದ್ದಾಳೆ. ಈಗ ಪ್ರಸ್ತುತ ಶುಭಾ ಶೇಷಾದ್ರಿ ಅವರಲ್ಲಿ ವಿದ್ವತ್ ಪರೀಕ್ಷೆಯನ್ನು ಅದಕ್ಕೆ ಕಲಿಕೆಯನ್ನು ನಡೆಸುತ್ತಾ ಇದ್ದಾಳೆ. ಅದೇ ರೀತಿ ಈಕೆ ಕೇವಲ ವಿದ್ಯಾಭ್ಯಾಸ ಆಗಲಿ, ಕಲಿಕೆಯಲ್ಲಿ ಆಗಲಿ, ಅಥವಾ ಭರತನಾಟ್ಯ ಆಗಲಿ, ಅಥವಾ ಇನ್ನಿತರ ಯಾವುದೇ ನಾಟ್ಯ ಪ್ರವೃತ್ತಿಯಲ್ಲಿ ಅಲ್ಲದೆ ಯಕ್ಷಗಾನದ ಭಾಗವತಿಕೆಯನ್ನು ಈಕೆ ಕಲಿಯುತ್ತಾ ಇದ್ದಾಳೆ. ಪ್ರಸ್ತುತ ಕಟೀಲು ಮೇಳದ ಒಂದು ಉತ್ತಮ ಭಾಗವತರಾದ ಬಳ್ಳಮಂಜ ಶ್ರೀನಿವಾಸ್ ಭಾಗವತರ ಶಿಷ್ಯೆಯಾಗಿದ್ದಾಳೆ ಇವಳು. ಈಕೆಯನ್ನು ವೇದಿಕೆಯ ಎಲ್ಲ ಗಣ್ಯರು ಸೇರಿ ಅಭಿನಂದಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಕಾರ್ಯಕಾರಿಯ ಸಮಿತಿಯ ಎಲ್ಲ ಸದಸ್ಯರು ದಯವಿಟ್ಟು ವೇದಿಕೆಗೆ ಬರಬೇಕು. ಒಂದು ಸಾಮೂಹಿಕ ಫೋಟೋಗ್ರಫಿ ಆಗಬೇಕಾಗಿದೆ.
ಭಯಂಕರ.